ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಫಡ್ಡನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇನ್ಸ್ಟಂಟಾಗಿ ಫಡ್ಡನ್ನು ಮಾಡ್ತಾ ಇದ್ದೀನಿ. ನೀವು ಇನ್ಸ್ಟಂಟ್ ಅಂದ್ರೆ ರವೆಯನ್ನು ಮಾಡಿರ್ಬೋದು ಅಂತ ತಿಳ್ಕೊತೀರಿ. ರವೆಯನ್ನು ಬಳಸ್ತಾ ಇಲ್ಲ, ಈನೋ ಮೊಸರನ್ನು ಬಳಸ್ತೇನೆ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರ್ತಾವ್ರಿ. ಮತ್ತು ನಿಮಗೆ ಯಾರ್ಯಾರಿಗೆ ಫಡ್ ಇಷ್ಟ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ. ಇಲ್ಲಿ ನಾನು 1 ಗ್ಲಾಸ್ ಆಗಷ್ಟು ರೇಷನ್ ಅಕ್ಕಿ ಮತ್ತು ಅರ್ಧ ಗ್ಲಾಸ್ ಆಗಷ್ಟು ದಪ್ಪ ಅವಲಕ್ಕಿಯನ್ನು ಒಂದು 2-3 ಬಾರಿ ತೊಳೆದ್ಬಿಟ್ಟು ನೆನೆಸ್ಬಿಟ್ಟು ತೊಗೊಂಡಿನಿ ರೀ. ನಾನು 2 ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ಈ ಗ್ಲಾಸ್ಲೇ ನಾನು 1 ಗ್ಲಾಸ್ ಆಗಷ್ಟು ಅಕ್ಕಿಯನ್ನು ಹಾಕಿದ್ದೀನಿ. ಇಲ್ಲ ನಮ್ಮ ಕಡೆ ಟೈಮ್ ಇಲ್ಲ ಅಂದ್ರೆ ನೀವೇನು ಮಾಡಿರಿ, ಉಗುರು ಬೆಚ್ಚಗಿನ ನೀರಿನಲ್ಲಿ ನೆನೆಸ್ಬಿಟ್ಟು ತೊಗೋರಿ. 1 ಗ್ಲಾಸು ಅಕ್ಕಿ, ಅರ್ಧ ಗ್ಲಾಸ್ ಆಗಷ್ಟು ಅವಲಕ್ಕಿಯನ್ನು ಹಾಕಿದ್ದೀನಿ. ಈಗ ನೋಡಿ, ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ನೋಡಿ, ನಾನು ಅಷ್ಟನ್ನೇ ನೀರನ್ನು ಹಾಕಿದ್ದೀನಿ. ಈಗ ಬೇರೆ ನೀರನ್ನು ಹಾಕ್ತೇನೆ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತಗೋತೇನೆ ರೀ. ನೋಡಿ, ಇದಕ್ಕೆ ನೀವು ರೇಷನ್ ಅಕ್ಕಿಯನ್ನೇ ಬಳಸ್ರಿ. ಕೆಲವೊಬ್ರು ಇದನ್ನು ಸೊಸೈಟಿ ರೈಸ್ ಅಂತಲೂ ಕರೀತಾರೆ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಒಂದು ಮೀಡಿಯಮ್ ಸೈಜದ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇಲ್ಲ ನೀವು ತುರಿದ್ಬಿಟ್ಟು ಹಾಕ್ತಿದ್ರು ಹಾಕ್ರಿ. ನೋಡಿ, ಈಗ ಇದನ್ನು ರುಬ್ಕೋತೀನಿ ರೀ. ನೋಡಿ, ಅದು ರುಬ್ಬು ಮುಂದೆ ಜಾಸ್ತಿ ಐತ್ರಿ ಆಲೂಗಡ್ಡೆ ಹಾಕಿದ್ಮೇಲೆ. ಅದಕ್ಕೆ ಒಂದು ಸ್ವಲ್ಪನ ಬೇರೆ ಪಾತ್ರೆಯಲ್ಲಿ ತೆಗೆದ್ಬಿಟ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ರೀ. ನೋಡಿ, ಇಷ್ಟನ್ನು ತೆಗೆದಿದ್ದೀನಿ ರೀ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೊಳ್ಳೋಣ ರೀ. ನೋಡಿರಿ, ತುಂಬ ನೀರನ್ನು ಹಾಕಿ ತುಂಬ ತೆಳುವಾಗಿನೂ ಇದನ್ನು ರುಬ್ಕೋಬಾರ್ದು ರೀ. ಸ್ವಲ್ಪ ಇದೇ ರೀತಿ ಗಟ್ಟಿಯಾಗಿಯೇ ಇರಬೇಕು. ನೋಡಿ, ಅದನ್ನು ಆ ಉಳಿದಿರೋದನ್ನು ರುಬ್ಬಿಬಿಟ್ಟು ತೊಗೊಂಡಿದ್ದೀನಿ ರೀ ನಾನಿಲ್ಲಿ. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಲ್ಲೊಂದು ಸ್ವಲ್ಪ ಒಗ್ಗರಣೆಯನ್ನು 1 ಸ್ಪೂನ್ ಎಣ್ಣೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಆಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ ಒಗ್ಗರಣೆಯನ್ನು ಹಾಕಿದ್ದೀನಿ ರೀ. ಒಗ್ಗರಣೆಯನ್ನು ಹಾಕೋದ್ರಿಂದ ಪಡ್ಡು ಟೇಸ್ಟ್ ಚೆನ್ನಾಗಿ ಬರ್ತಾವೆ ಹಾಕಿ. ಇಲ್ಲ ಇದು ಆಪ್ಷನಲ್, ನಿಮ್ಗೆ ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ನೂ ಮಾಡ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಹೆಲ್ದಿನೂ ಇರ್ಲಿ ಅಂತ ಹೇಳಿ. ಮತ್ತು ನೋಡಿರಿ, ಒಂದು ಸ್ವಲ್ಪ ಕ್ಯಾರೆಟನ್ನು ಹಾಕಿದ್ದೀನಿ. ಇಲ್ಲ ಪ್ಲೇನ್ ಮಾಡ್ಕೋತಿದ್ರೆ ನೀವು ಪ್ಲೇನ್ ಹಾಗೇನೂ ಮಾಡ್ಕೋಬೋದು, ಇಲ್ಲ ಒಗ್ಗರಣೆ ಅಷ್ಟೇ ಹಾಕೋತೀವಿ ಅಂದ್ರೂ ಆ ರೀತಿಯೂ ಮಾಡ್ಕೋಬೋದು. ನೀವು ವೆಜಿಟೇಬಲ್ಸ್ ಏನೂ ಆ್ಯಡ್ ಮಾಡಲ್ಲ ಅಂದ್ರೂ ನಡೀತದೆ ರೀ. ನೋಡಿ, ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ನೋಡಿ, ನಾನು ನೀರನ್ನು ಅಷ್ಟನ್ನೇ ಹಾಕಿದ್ದೆ ಅಂತ ಹೇಳಿ ಬೇರೆ ನೀರನ್ನೇನು ಹಾಕಿಲ್ಲ ರೀ. ನೋಡಿ, ರುಬ್ಕೊಳ್ಳೋ ಮುಂದೆ ಇಷ್ಟು ಇದೇ ರೀತಿಯೇ ಇರ್ಬೇಕು ರೀ. ಈಗ ಲಾಸ್ಟಿಗೆ ಒಂದು ಚಿಟಿಕೆ ಸೋಡಾನ ಹಾಕ್ತಾಯಿದ್ದೀನಿ ರೀ. ಸೋಡಾ ಯಾಕಂದ್ರೆ ಒಂಚೂರು ಅದು ಹಸಿ ಹಸಿ ಹತ್ತಬಾರ್ದು ರೀ, ಒಳಗಿಂದನೂ ಚೆನ್ನಾಗಿ ಉಮ್ಗೊಯ್ಬೇಕಂತ ಹೇಳಿ ಒಂದು ಚಿಟಿಕೆನೇ ಹಾಕಿದ್ದೀನಿ. ಇಲ್ಲ ನಿಮಗೆ ಏನೋ ನಡೀತದಂದ್ರೆ ನೀವೇನು ಮಾಡಿರಿ, ಈನೋನು ಹಾಕ್ಬಿಡ್ರಿ, ನಡೀತದೆ. ಇಲ್ಲ ಕೆಲವೊಬ್ರು ಏನು ಹೇಳ್ತಾರೆ, ಈನೋ ಒಳ್ಳೇದಲ್ಲ, ಈನೋ ಹಾಕಿ ಮಾಡಬೇಡ್ರಿ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಚಿಟಿಕೆ ಸೋಡಾ ಹಾಕಿದ್ದೀನಿ. ನೋಡಿ, ಫಡ್ಡನ ಮಣಿಯನ್ನು ಕೈಲೇ ಇಟ್ಟಿನಿ ರೀ, ಸ್ವಲ್ಪನೇ ಸ್ವಲ್ಪ. ನೋಡಿರಿ, ಇಲ್ಲಿ ನಾನು ನಾನ್ ಸ್ಟಿಕ್ ಫಡ್ಡಿನ ಮಣಿಯನ್ನು ಬಳಸ್ತಾ ಇಲ್ಲ. ನೋಡಿರಿ, ನಾನ್ ಸ್ಟಿಕ್ ಫಡ್ಡಿನ ಮಣಿಯನ್ನು ಬಳಸ್ತೇನೆ, ಇದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ ನಾನು.
ನೋಡಿ, ತುಂಬಾ ಚೆನ್ನಾಗಿ ಬರ್ತಾವೆ ರೀ. ಮತ್ತು ನೀವು ಇನ್ಸ್ಟಂಟ್ ಹತ್ತೀರಿ, ಅಕ್ಕಿಯನ್ನು 2 ಅವರ್ ನೆನೆಸ್ಬೇಕೇನದು ಕೇಳಬೇಡ್ರಿ. ಅಂದ್ರೆ ಕೆಲವೊಂದು ಸಲ ಅಕ್ಕಿ ಬೇಳೆ ನೆನೆ ಹಾಕಿ ರುಬ್ಬಿ ಫರ್ಮೆಂಟೇಷನ್ ಲೇಟ್ ಆಗ್ತದೆ. ಬೆಳಗ್ಗೆ ನೀವು ಎದ್ಮೇಲೆ ಅಕ್ಕಿ ಒಂದು ನೆನೆ ಹಾಕ್ಕೊಂಡ್ರೆ ಆಯ್ತು ರೀ. ಅಕ್ಕಿ ಅವಲಕ್ಕಿಯನ್ನು ನೆನೆಸ್ಬಿಟ್ರೆ ನೀವು ಮಾಡ್ಕೋಬೋದು ಬೇಗನೆ ಅಂತ ಹೇಳಿ. ನೋಡಿ, ಒಂದು ಸೈಡ್ ಬೇಯ್ದ್ಮೇಲೆ ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದವು ನೋಡಿರಿ. ನೋಡಿ, ಇಲ್ಲಿ ಉದ್ದಿನ ಬೇಳೆನೂ ಹಾಕಿಲ್ಲ, ಅಕ್ಕಿ ಅವಲಕ್ಕಿಯನ್ನು ಮಾತ್ರನೇ ಹಾಕಿ ತುಂಬ ಸಾಫ್ಟಾಗಿ ಪಡ್ಡನ್ನು ಮಾಡ್ಕೋಬೋದು ರೀ. ನೋಡಿ, ಎರಡು ಸೈಡ್ ಚೆನ್ನಾಗಿ ಬೇಯ್ದವ್ರಿ. ಈಗ ಇದನ್ನು ತೆಗೆದು ಬಿಡ್ತಾಯಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಪಡ್ಡು ಬಂದ ನೋಡಿರಿ. ನಾನು ಒಂದು 2 ಸಾಚ ಈ ರೀತಿಯೂ ಮಾಡ್ಕೊಂಡಿದ್ದೀನಿ. ಒಂದಕ್ಕೆ ಸ್ವಲ್ಪನೇ ಅರಿಶಿಣವನ್ನು ಹಾಕಿಬಿಟ್ಟು ಅದನ್ನು ಒಂದು ಸಾಚ ಮಾಡ್ಕೊಂಡಿದ್ದೀನಿ ರೀ, ಒಂದು ಸೆಟನ್ನು ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಇದು ಪಡ್ಡು ಬಂದವ್ರಿ. ನೋಡಿ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಮತ್ತು ಎಷ್ಟು ಸಾಫ್ಟ್ ಬಂದವನು ತೋರಿ. ಇಲ್ಲ ಏನೋ ಹಾಕಿದ್ರೆ ಇದಕ್ಕಿಂತನೂ ಸಾಫ್ಟ್ ಬರ್ತಿರ್ಬೋದು ರೀ. ಆದರೆ ಏನೋ ಭಾಳ ಜನ ಮಕ್ಳಿಗೆ ಅದು ಒಳ್ಳೆಯದಲ್ಲ, ಹೆಲ್ತಿಗೆ ಅತ್ತಾರ ಅಂತ ಹೇಳಿ ನಾನು ಚಿಟ್ಕೆನೇ ಸುಮ್ಮನೆ ನೋಡಿ ಎಷ್ಟು ಪರ್ಫೆಕ್ಟಾಗಿ ಒಳಗಡೆಯಿಂದ ಸಾಫ್ಟು ಹೊರಗಡೆಯಿಂದ ಕ್ರಿಸ್ಪಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ ಪಡ್ಡು. ನೋಡಿರಿ, ಬಂದು ನೀವು ಈರುಳ್ಳಿ ಟೊಮೆಟೊ ಚಟ್ನಿ, ಕಾಯಿ ಚಟ್ನಿ ಅಥವಾ ಶೇಂಗಾ ಚಟ್ನಿ ಮಾಡ್ಕೊಂಡ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟು ರೆಡಿ ಆಗ್ತದೆ ರೀ. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಅದನ್ನೂ ಒಂದು ಮುರಿದು ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇದಕ್ಕೊಂದು ಸ್ವಲ್ಪ ಅರಿಶಿಣವನ್ನು ಹಾಕಿಬಿಟ್ಟು ಮಾಡಿದ್ದೀನಿ ನೋಡಿರಿ. ನೋಡಿ, ಎರಡೂ ರೀತಿಯೂ ಎಷ್ಟು ಚೆನ್ನಾಗಿ ಬಂದವ್ರಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಇನ್ಸ್ಟಂಟ್ ಪಡ್ಡು ರೆಡಿ ಆಗ್ಯಾವ್ರಿ. ತುಂಬಾ ಟೇಸ್ಟಿಯಾಗಿರ್ತಾವ್ರಿ. ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡಿದ್ದೀನಿ ನೋಡಿ. ಈ ಪಡ್ಡು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ. ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು.